ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ವಿಷಯ ಯೂಸ್ ಆಗುತ್ತೆ ಅಂತಾನೆ ಅನ್ಕೊಂತೀನಿ. ಅಂದ್ರೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನ್ ಗುಡ್ ನ್ಯೂಸ್ ಅಂತ ಅಂದ್ರೆ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಗಮನಿಸಬೇಕಾಗತ್ತೆ. ಈಗ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳ ಅನ್ನಭಾಗ್ಯ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಯಾವ ದಿನದಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲರೂ ಕೂಡ ಕೇಳ್ಬೋದು, ಅನ್ನಭಾಗ್ಯ ಯೋಜನೆಯ ಮುಖಾಂತರ ನಮ್ಗೆ ಹಣ ಬರ್ತಾ ಇಲ್ಲ, ಇವಾಗ ಅಕ್ಕಿನೇ ಕೊಡ್ತಾ ಇದ್ದಾರೆ. ಈ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಅನ್ನಭಾಗ್ಯ ಯೋಜನೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಅಂದ್ರೆ ಈ ತರ ಆಶ್ವಾಸನೆ ಇಟ್ಕೊಂಡಿದ್ರು. ಬಂದಾದ್ಮೇಲೆ ಐದು ಕೆಜಿ ಅಕ್ಕಿ ಕೊಟ್ರು, ಐದು ಕೆಜಿ ಹಣ ನೀಡಿದ್ರು. ಈಗ ತಿರ್ಗಾ ಮತ್ತೆ ಏನ್ ಆಶ್ವಾಸನೆ ಕೊಟ್ಟಿದ್ರು, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಪ್ರತಿ ತಿಂಗಳು ಒಬ್ಬೊಬ್ರಿಗೆ ಅಂತ ಅನ್ಬಿಟ್ಟು. ಸೊ ಇವಾಗ ಅದೇ ತರ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ಈಗ ಅನ್ನಭಾಗ್ಯ ಫಲಾನುಭವಿಗಳಿಗೆ ಜನವರಿ ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರಬೇಕಾಗಿತ್ತು. ಸೊ ಅಕ್ಕಿ ಹಣ ಜನವರಿ ತಿಂಗಳಲ್ಲಿ ಕೊಟ್ಟಿರ್ಲಿಲ್ಲ, ಬರೀ ಐದು ಕೆಜಿ ಏನೋ ಅಕ್ಕಿ ಕೊಟ್ಟಿದ್ರಷ್ಟೇ. ಇನ್ನು ಐದು ಕೆಜಿ ಅಕ್ಕಿ ಹಣನೂ ನೀಡಿರ್ಲಿಲ್ಲ, ಅಕ್ಕಿನೂ ಕೊಟ್ಟಿರ್ಲಿಲ್ಲ. ಆದ್ರಿಂದಾಗಿ ಈಗ ಜನವರಿ ತಿಂಗಳ ಅಕ್ಕಿ ಹಣನ ಅಂದ್ರೆ ಪೆಂಡಿಂಗ್ ಇಟ್ಕೊಂಡಿದ್ದಂತಹ ಅಕ್ಕಿ ಹಣನ ಇವಾಗ ನೀಡ್ತಾ ಇದ್ದಾರೆ. ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇರುವಂತದ್ದು. ಸೊ ಹಾಗಿದ್ರೆ ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳ ಅಕ್ಕಿ ಹಣ ಯಾವ ದಿನದಲ್ಲಿ ಬರುತ್ತೆ ಅಂತ ಅನ್ಬಿಟ್ಟು ನಾನು ಈಗ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆ ತುಂಬಾ ಜನಕ್ಕೆ ಈಗ ಹತ್ತತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಈಗಾಗಲೇ ರೇಷನ್ ಕೂಡ ಕೊಟ್ಟಿದ್ದಾರೆ ಅಂತಾನೆ ಅನ್ಕೊಂಡಿದೀನಿ. ಕೆಲವೊಂದು ಊರುಗಳಲ್ಲಿ ಇನ್ನೂ ಕೂಡ ಕೊಟ್ಟಿರೋದಿಲ್ಲ, ಲೇಟಾಗೂ ಕೂಡ ಕೊಡ್ತಾರೆ. ಸೊ ಈಗಾಗಲೇ ತುಂಬಾ ಜನ ಹತ್ತತ್ತು ಕೆಜಿ ಅಕ್ಕಿನೇ ಪಡ್ಕೊಂತಾ ಇದ್ರ. ಹೋದ್ ತಿಂಗಳಲ್ಲಿ ಹದಿನೈದು ಹದಿನೈದು ಕೆಜಿ ಕೊಟ್ಟಿದ್ರು. ಆ, ಯಾಕಂತಂದ್ರೆ ಫೆಬ್ರವರಿದು ಇವಾಗ ಜನವರಿ ತಿಂಗಳವರೆಗೂ ಮಾತ್ರನೇ ನಿಮ್ಗೆ ಅಕ್ಕಿ ಹಣ ಅನ್ನೋದನ್ನ ನೀಡುವಂಥದ್ದು. ಈಗ ಡಿಸೆಂಬರ್ ತಿಂಗಳದು ನೀಡಿದ್ರು, ಇವಾಗ ಜನವರಿ ತಿಂಗಳದು ಅಕ್ಕಿ ಹಣ ನೀಡಬೇಕಾಗಿದೆ. ಏಪ್ರಿಲ್ ತಿಂಗಳಲ್ಲಿ ನೀಡ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರ ನಿರ್ಧಾರ ಕೂಡ ಮಾಡ್ಕೊಂಡಿದೆ. ಈಗ ಏಪ್ರಿಲ್ ತಿಂಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಮುಗ್ದೋಗ್ತಾ ಇದೆ. ಈಗ ಏಪ್ರಿಲ್ ತಿಂಗಳಲ್ಲಿ ಯಾವ ದಿನದಲ್ಲಿ ಕೊಡ್ತಾರೆ ಅನ್ನೋದಾದ್ರೆ, ಏಪ್ರಿಲ್ ಎಂಡಿಂಗ್ ಅಲ್ಲಿ ಅನ್ನಭಾಗ್ಯ ಯೋಜನೆಯ ಅಂತಂದ್ರೆ ಜನವರಿ ತಿಂಗಳ ಹಣ ರಿಲೀಸ್ ಆಗ್ತಾ ಇದೆ. ಎಲ್ಲರ ಖಾತೆಗೂ ಕೂಡ ಅನ್ನಭಾಗ್ಯ ಯೋಜನೆಯ ಹಣ ಬಂದು ತಲುಪ್ತಾ ಇದೆ ಜನವರಿದು. ಸೊ ನಿಮ್ಗೆ ಅದೇ ಎಂಡ್ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಕೊಡೋದಿಲ್ಲ, ಅಕ್ಕಿನೇ ಕೊಟ್ರು. ಇವಾಗ ಫೆಬ್ರವರಿ ಅಂತಂದ್ರೆ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಹೋದ್ ತಿಂಗಳು ಐದು ಕೆಜಿ ಸೇರಿಸಿ ಜೊತೆಗೆ ಈ ಪ್ರತಿ ತಿಂಗಳು ಹತ್ತು ಕೆಜಿ ಕೊಡ್ಬೇಕಲ್ವಾ, ಅದನ್ನ ಆಡ್ ಮಾಡ್ಕೊಂಡ್ರೆ ಹದಿನೈದು ಕೆಜಿ ಅಕ್ಕಿ ಆಗುತ್ತೆ. ಹದಿನೈದು ಕೆಜಿ ಅಕ್ಕಿನ ಕೊಟ್ರು. ಸೊ ಯಾರ್ಯಾರು ಹದಿನೈದು ಕೆಜಿ ಅಕ್ಕಿ ತಗೊಂಡ್ರಿ ಕಮೆಂಟ್ ಮಾಡಿ ತಿಳಿಸಿ. ಆತರ ಹದಿನೈದು ಕೆಜಿ ಕೊಟ್ರು. ಇವಾಗ ನೀವು ಫೆಬ್ರವರಿದು ಕೂಡ ನಮ್ಗೆ ಈಗ ಐದು ಕೆಜಿ ಅಕ್ಕಿ ಕೊಟ್ಟಿದಾರಲ್ವಾ, ಫೆಬ್ರವರಿದು ಕೂಡ ಐದು ಕೆಜಿ ಅಕ್ಕಿ ಹಣ ನೀಡ್ತಾರ. ಪ್ರತಿ ತಿಂಗಳು ಕೂಡ ನಮ್ಗೆ ಅಕ್ಕಿ ಹಣನೂ ಬರ್ತಾ ಇರತ್ತೆ, ಅಕ್ಕಿನೂ ಬರ್ತಾ ಇರತ್ತ ಅಂತ ಅನ್ನೋದಾದ್ರೆ ಆತರ ಏನು ಕೂಡ ಬರೋದಿಲ್ಲ. ಯಾಕಂತಂದ್ರೆ ಜನವರಿವರೆಗೂ ಮಾತ್ರ ಅಕ್ಕಿ ಹಣ ನೀಡ್ಬೇಕಾಗಿದ್ದು ಸರ್ಕಾರ. ಆ, ಇವಾಗ ಡಿಸೆಂಬರ್ವರೆಗೂ ಕೂಡ ನೀಡಿದ್ದಾರೆ. ಈಗ ಜನವರಿ ತಿಂಗಳದು ಅಕ್ಕಿ ಹಣ ನೀಡ್ಬೇಕಲ್ವಾ, ಅದರಿಂದಾಗಿ ಏಪ್ರಿಲ್ ತಿಂಗಳಲ್ಲಿ ಹಣ ನೀಡ್ತಾ ಇದ್ದಾರೆ. ಇನ್ ಫೆಬ್ರವರಿಯಿಂದ ನಿಮ್ಗೆ ಅಕ್ಕಿ ಕೊಟ್ಟಿದ್ದಾರೆ. ಸೊ ಅಷ್ಟೇ, ಇನ್ನ ನಿಮ್ಗೆ ಯಾವುದೇ ತರ ಹಣ ನೀಡೋದಿಲ್ಲ. ಮಾಮೂಲಿ ಪ್ರತಿ ತಿಂಗಳು ಕೂಡ ನಿಮ್ಗೆ ಹತ್ತತ್ತು ಕೆಜಿ ಅಕ್ಕಿನ, ಅಂದ್ರೆ ತಲಾ ಒಬ್ಬೊಬ್ರಿಗೆ ಹತ್ತತ್ತು ಕೆಜಿ ಅಕ್ಕಿ ಕೊಟ್ಕೊಂಡು ಹೋಗ್ತಾರೆ ಅಷ್ಟೇನೆ. ಆ, ನೀವು ಕೇಳ್ಬೋದು, ತುಂಬಾ ಜನ ಕಮೆಂಟ್ ಮಾಡಿದ್ರಿ ಹದಿನೈದು ಕೆಜಿ ಪ್ರತಿ ತಿಂಗಳು ಕೊಡ್ತಾರಾ ಮೇಡಮ್, ಪ್ರತಿ ತಿಂಗಳು ಕೊಡ್ತಾರಾ, ತಿಳಿಸಿ ಅದ್ರ ಬಗ್ಗೆ ಅಂತ.
ತುಂಬ ಜನ ಕಮೆಂಟ್ ಮಾಡಿದಿರಿ ನನಗೆ, ಬಟ್ ನಾನು ಯಾವುದೇ ಒಂದು ವಿಡಿಯೋದಲ್ಲೂ ಕೂಡ ಶೇರೇ ಮಾಡಿರಲಿಲ್ಲ, ಅದ್ರ ಬಗ್ಗೆ ಮಾಹಿತಿನೇ ತಿಳಿಸಿರ್ಲಿಲ್ಲ. ಇವತ್ತು ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತಾ ಇದ್ದೀನಲ್ವಾ, ಈ ಒಂದು ವಿಡಿಯೋದಲ್ಲೇ ತಿಳಿಸ್ತೀನಿ. ಆ ಥರ ಏನೂ ಇಲ್ಲ, ಯಾಕಂತಂದರೆ ರೀಸನ್ ಕೂಡ ನಾನು ಹೇಳಿದ್ದೀನಿ. ಐದು ಕೆ ಜಿ ಅಕ್ಕಿ ಬಂದು ಫೆಬ್ರವರಿ ತಿಂಗಳದಾಗಿರುತ್ತೆ, ಹತ್ತು ಕೆ ಜಿ ಮಾರ್ಚ್ದಾಗಿರುತ್ತೆ, ಎರಡೂ ಸೇರಿ ನಿಮಗೆ ಕೊಡ್ತಾ ಇರೋವಂಥದ್ದು. ಪ್ರತಿ ತಿಂಗಳು ಕೂಡ ನಿಮಗೆ ಹತ್ತತ್ತು ಕೆ ಜಿ ಮಾತ್ರನೇ ಸಿಗೋದು. ಎಲ್ರಿಗೂ ಇದೇ ಡೌಟ್ ಇರುತ್ತೆ, ನಮಗೆ ಪ್ರತಿ ತಿಂಗಳು ಹದಿನೈದೇ ಸಿಗುತ್ತಾ, ಈಗ ಹತ್ತು ಕೆ ಜಿ ಸಿಕ್ಕಿದೆ ಈಗಾಗಲೇ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಹತ್ತು ಕೆ ಜಿ ಸಿಕ್ಕಿದೆ. ಆ ರೇಷನ್ ತೊಗೊಂಡಿರೋರು ಕಮೆಂಟ್ ಮಾಡಿ ನಿಮ್ಗೆ ಎಷ್ಟು ಕೆ ಜಿ ಅಕ್ಕಿ ಸಿಕ್ತು ಅಂತ. ಹತ್ತು ಕೆ ಜಿ ಮಾತ್ರನೇ ಸಿಕ್ಕಿರೋವಂಥದ್ದು. ಹದಿನೈದು ಕೆ ಜಿ ಸಿಕ್ಕಿದ್ದು ಹೋದ ತಿಂಗಳಲ್ಲಿ ನಿಮಗೆ, ಅಂದರೆ ಹೇಳದ್ನಲ್ಲ ಫೆಬ್ರವರಿದ ಐದು ಜೊತೆಗೆ ಪ್ಲಸ್ ಮಾರ್ಚಿಂದು ಹತ್ತು ಕೆ ಜಿ, ಎರಡೂ ಆ್ಯಡ್ ಆನ್ ಮಾಡಿದ್ರೆ ಹದಿನೈದು ಕೆ ಜಿ ಅಕ್ಕಿ ಮಾತ್ರನೇ ಸಿಕ್ಕಿರೋ ಅಂಥದ್ದು. ಸೊ ಇಲ್ಲಿಗೆ ನಾನು ಆ ಡೌಟ್ನ ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಯಾರು ಕೂಡ ಆ ಥರ ಡೌಟ್ ಕೇಳೋದಕ್ಕೆ ಹೋಗಬೇಡಿ, ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈಗ ಅನ್ನಭಾಗ್ಯ ಯೋಜನೆಯ ಹಣ ಬಂದು ಅಂದರೆ ಜನವರಿ ಹಣ ಬಂದು ಏಪ್ರಿಲ್ ತಿಂಗಳಲ್ಲಿ ಬರ್ತಾ ಇರುವಂಥದ್ದು. ಸೊ ಇಲ್ಲಿಗೆ ಎಂಡ್ ಆಗುತ್ತೆ. ಇನ್ನು ಯಾವುದೇ ಥರ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ನಮಗೆ ಅಕ್ಕಿ ಹಣ ಬರ್ತಾ ಇತ್ತು, ಸೊ ಇನ್ನು ಮುಂದೆನೂ ಕೂಡ ಬರುತ್ತೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಬರೋದಿಲ್ಲ. ಸೊ ಇವಾಗ ಅಕ್ಕಿನೇ ಕೊಡ್ತಾ ಇದ್ದಾರೆ, ಇದೇ ಬೆಸ್ಟ್ ಅನ್ಸುತ್ತೆ. ಈಗ ಅಕ್ಕಿ ಹಣ ಆಗಿದ್ರೆ ಎಷ್ಟೋ ದಿನಗಳ ಕಾಲ ವೆಯ್ಟ್ ಮಾಡಿಸಿ, ಈಗಾಗಲೇ ಆರು ಏಳು ತಿಂಗಳು ವೆಯ್ಟ್ ಮಾಡಿದ್ರು ಯಾವುದೇ ಥರ ಅಕ್ಕಿ ಹಣ ನೀಡಲಿಲ್ಲ ಸರ್ಕಾರ. ಸೊ ಈ ಥರ ಮಾಡೋದಕ್ಕಿಂತ ಪ್ರತಿ ತಿಂಗಳು ಹತ್ತತ್ತು ಕೆ ಜಿ ಅಕ್ಕಿ ಕೊಟ್ಬಿಟ್ರೆ ಸೊ ಸಮಾಧಾನವಾಗೂ ಇರ್ತಾರೆ ನಮ್ಮ ಜನಸಾಮಾನ್ಯರು. ಸುಮ್ಮನೆ ಏನೋ ಅಕ್ಕಿ ಹಣ ಕೊಡ್ತೀವಿ ಅಂತ ಅಂದ್ಬಿಟ್ಟು ತುಂಬ ದಿನಗಳ ಕಾಲ ಪೆಂಡಿಂಗ್ ಇಟ್ಕೊಂಡು ವೆಯ್ಟ್ ಮಾಡಿಸಿ ವೆಯ್ಟ್ ಮಾಡಿಸಿ ನಮ್ಮ ಜನಗಳು ಎಷ್ಟು ಅಂತ ವೆಯ್ಟ್ ಮಾಡ್ತಾರೆ. ಒಂದು ತಿಂಗಳು ಎರಡು ತಿಂಗಳು ಮಿನಿಮಮ್ ಅಂದರೂ ಮೂರು ತಿಂಗಳು ವೆಯ್ಟ್ ಮಾಡ್ಬೋದೇನೋ ಅಷ್ಟೇ. ಅದಾದ ನಂತರ ಎಷ್ಟೋ ತಿಂಗಳು ವೆಯ್ಟ್ ಮಾಡಿ ಅಂತಂದರೆ ಯಾರು ಕೂಡ ವೆಯ್ಟ್ ಮಾಡೋದಿಲ್ಲ. ಅದರಲ್ಲೂ ನಮ್ಮ ಜನಗಳು ತುಂಬ ಪೇಷನ್ಸ್ ಇಟ್ಕೊಂಡು ವೆಯ್ಟ್ ಮಾಡಿದ್ದಾರೆ. ಇವತ್ತು ಹಾಕ್ತಾರೆ ನಾಳೆ ಹಾಕ್ತಾರೆ ಅನ್ನೋ ಥರದಲ್ಲೇ ವೆಯ್ಟ್ ಮಾಡ್ಕೊಂಡು ಬಂದಿದ್ದಾರೆ, ಸರ್ಕಾರ ಹಾಕ್ತಾರೆ ಅಮೌಂಟ್ ಅಂತ. ಸೊ ಇವಾಗ ನೋಡ್ತಾ ಇದ್ದೀರಾ ಜನವರಿ ತಿಂಗಳದು ಬರುತ್ತೆ, ಸೊ ಅಲ್ಲಿಗೆ ಎಂಡ್ ಆಗುತ್ತೆ ಅಷ್ಟೇ. ಇವಾಗ ಇನ್ನು ಮುಂದಿನ ದಿನಗಳಲ್ಲೆಲ್ಲ ನೀವು ಅಂತಂದರೆ ಈಗ ಪಂಚ ಗ್ಯಾರಂಟಿ ಯೋಜನೆಗಳು ಇರೋದು ಐದು ವರ್ಷಗಳ ಕಾಲ, ಅಲ್ಲಿವರೆಗೂ ಕೂಡ ನಿಮಗೆ ಅನ್ನಭಾಗ್ಯ ಯೋಜನೆ ಅನ್ನುವಂತಹ ಯೋಜನೆಯ ಮುಖಾಂತರ ನಿಮಗೆ ಪ್ರತಿ ತಿಂಗಳು ಕೂಡ ಹತ್ತು ಕೆ ಜಿ ಅಕ್ಕಿ ಸಿಗತ್ತೆ. ಸೊ ಐದು ವರ್ಷಗಳ ಕಾಲನೂ ಕೂಡ ಹತ್ತು ಕೆ ಜಿ ಕೊಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಈಗ ಏನಾದರೂ ಅಕ್ಕಿ ಬರ ಬಂತು ಅಂದ್ರೆ ನೆಕ್ಸ್ಟ್ ಅಕ್ಕಿ ಹಣನೇ ಕೊಡಬೇಕಾಗುವಂತಹ ಪರಿಸ್ಥಿತಿ ಕೂಡ ಬರ್ಬೋದು. ಹೇಳಕ್ಕಾಗೋದಿಲ್ಲ ಅಲ್ವಾ, ಮುಂಬರುವಂಥದ್ದನ್ನ ನಾವು ಈಗಲೇ ತಿಳಿಸೋದಕ್ಕಾಗೋದಿಲ್ಲ. ಆದ್ರಿಂದ ನೋಡೋಣ ಕಾಯ್ದು ಯಾವ ಥರ ರೂಲ್ಸ್ ಮಾಡ್ತಾರೆ, ಏನಾದರೂ ಅಲ್ಲೂ ಚೇಂಜಸ್ ಮಾಡ್ತಾರ, ಮತ್ತೆ ನಮಗೆ ಅಕ್ಕಿ ಹಣನೇ ಕೊಡ್ತಾರ ಏನು ಅಂತ ಅಂದ್ಬಿಟ್ಟು. ಅಕ್ಕಿ ಹಣ ಬೆಸ್ಟೋ ನಿಮಗೆ ಅಕ್ಕಿನೇ ಬೆಸ್ಟೋ ಕಮೆಂಟ್ ಮಾಡೋದನ್ನ ಮರಿಬೇಡಿ, ತಿಳಿಸಿ. ಸೊ ನಿಮ್ಮ ಅನಿಸಿಕೆ ಯಾವ್ಯಾವ ಥರ ಇದೆ ಅನ್ನೋದು ಕೂಡ ಗೊತ್ತಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಅಂದರೆ ಜನವರಿ ಅಕ್ಕಿ ಹಣ ಯಾವ ದಿನದಲ್ಲಿ ಬರುತ್ತೆ, ಏಪ್ರಿಲ್ ತಿಂಗಳಲ್ಲಿ ಅಂದರೆ ಇಂಥ ದಿನ ಅಂತ ಹೇಳೋಕ್ಕಾಗಲ್ಲ, ಎಂಡಿಂಗಲ್ಲಿ ಬರೋದಂತೂ ಪಕ್ಕ ಅಂತ ಹೇಳ್ತೀನಿ. ಸೊ ಆ ಮಾಹಿತಿಯ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಆ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋರು, ರೇಷನ್ ಕಾರ್ಡ್ಗೆ ತಿದ್ದುಪಡಿ ಮಾಡ್ಕೊಳ್ಳೋರು ತುಂಬ ಜನ ಕೂಡ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ನಾನು ಮುಂಬರುವಂತಹ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ತಿಳಿಸ್ತೀನಿ. ಯಾವ ಥರ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು, ಏನಾದರೂ ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಕೊಟ್ಟಿದ್ದಾರಾ ಸರ್ಕಾರ, ಮತ್ತು ಯಾವ ಥರ ಅಪ್ಡೇಟ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಎಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಬಗ್ಗೆ ವಿಷಯ ತಿಳಿಯುತ್ತೆ, ಶೇರ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.